Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಯಕ್. ಭಾರತ-ಚೀನಾ ಭಾಯ್ ಭಾಯ್, ಆನೆ ಮತ್ತು ಡ್ರ್ಯಾಗನ್ ಜೊತೆಯಾಗಿ ಡ್ಯಾನ್ಸ್ ಎಂದೆಲ್ಲ ಭಾರತ ಮತ್ತು ಚೀನಾ ನಡುವಿನ ಸಂಬಂಧದ ಬಗ್ಗೆ ವರ್ಣನೆ ಮಾಡಲಾಗಿದೆ. ಆದರೆ ವಾಸ್ತವದಲ್ಲಿ ಎರಡೂ ದೇಶಗಳ ನಡುವಿನ ಸಂಬಂಧ ಅಷ್ಟು ಸರಳವಾಗಿಲ್ಲ. ಒಮ್ಮೊಮ್ಮೆ ತೀರಾ ಆತ್ಮೀಯವಾಗಿ ಕಾಣಿಸಿದ್ರೆ ಮತ್ತೊಮ್ಮೆ ಗಡಿಗಳಲ್ಲಿ ಸಂಘರ್ಷಕ್ಕೆ ಇಳಿದಿರುತ್ತೆ. ಇನ್ನೊಮ್ಮೆ ಪಾಕಿಸ್ತಾನದ ಜೊತೆಗೆ ಕೈಜೋಡಿಸಿ ಕುತಂತ್ರದಲ್ಲಿ ಭಾಗಿಯಾಗಿರುತ್ತೆ. ಅದರಿಂದಲೇ ಭಾರತವು ಚೀನಾದ ಹಲವು ಆಪ್ಗಳು ಹಾಗೂ ಉತ್ಪನ್ನಗಳನ್ನ ಬ್ಯಾನ್ ಮಾಡಿತ್ತು. ಹಾಗೆ ಚೀನಾದ ಪ್ರವಾಸಿಗರಿಗೆ ವೀಸಾ ಕೂಡ ನಿರ್ಬಂಧಿಸಲಾಗಿತ್ತು. ಸತತ 5 ವರ್ಷಗಳ ಬಳಿಕ ಇದೀಗ ಚೀನಿಯರಿಗೆ ಮತ್ತೆ ಭಾರತದ ವೀಸಾ ಕೊಡುವ ವ್ಯವಸ್ಥೆ ಓಪನ್ ಆಗಿದೆ. ಭಾರತವು ದಿಢೀರನೆ ಯಾಕೆ ಈ ನಿರ್ಧಾರ ತೆಗೆದುಕೊಳ್ತು, ಈ ಬೆಳವಣಿಗೆಯಿಂದ ಆಗುವ ಪರಿಣಾಮಗಳೇನು, ಈ ಎಲ್ಲದರ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ.
ಚೀನಿಯರಿಗೆ ಯಾಕೆ ವೀಸಾ ನಿರ್ಬಂಧ? 5 ವರ್ಷಗಳ ಬಳಿಕ ಮತ್ತೆ ಆರಂಭ.
ಭಾರತವು ಚೀನಾದ ಪ್ರವಾಸಿಗರ ಪ್ರವೇಶಕ್ಕೆ ಮತ್ತೆ ತನ್ನ ಬಾಗಿಲುಗಳನ್ನು ತೆರೆದಿದೆ. 2020ರಿಂದ ಸ್ಥಗಿತಗೊಂಡಿದ್ದ ಪ್ರವಾಸಿ ವೀಸಾ ಸೇವೆಯನ್ನ ಇದೇ ಜುಲೈ 24ರಿಂದ ಮತ್ತೆ ಶುರು ಮಾಡಲಾಗಿದೆ. ಇದು ಕೇವಲ ಪ್ರವಾಸೋದ್ಯಮದ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ಭಾರತ ಚೀನಾ ಸಂಬಂಧಗಳ ಸುಧಾರಣೆಯ ನಿಟ್ಟಿನಲ್ಲೂ ಒಂದು ಮಹತ್ವದ ಹೆಜ್ಜೆಯಂತೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಮೊದಲಿಗೆ ಚೀನಾದ ಪ್ರವಾಸಿಗರಿಗೆ ಯಾಕೆ ವೀಸಾಗಳನ್ನ ಸ್ಥಗಿತಗೊಳಿಸಲಾಗಿತ್ತು ಅನ್ನೋದ್ರ ಬಗ್ಗೆ ತಿಳಿ. 2020ರ ಆರಂಭದಲ್ಲಿ ಜಗತ್ತನ್ನ ಕಾಡಿದ್ದ ಕೋವಿಡ್-19 ಮಹಾಮಾರಿ ಮತ್ತು ಅದೇ ಸಮಯದಲ್ಲಿ ಗಲ್ವನ್ ಕಣಿವೆಯಲ್ಲಿ ನಡೆದಿದ್ದ ಗಡಿ ಸಂಘರ್ಷ, ಅದರಿಂದಾಗಿ ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿತ್ತು. ಈ ಕಾರಣಗಳಿಂದಾಗಿ ಭಾರತವು ಚೀನಾ ನಾಗರಿಕರಿಗೆ ನೀಡಲಾಗಿದ್ದ ಎಲ್ಲಾ ಪ್ರವಾಸಿ ವೀಸಾಗಳನ್ನ ಅಮಾನತುಗೊಳಿಸಿತ್ತು. ಸಾಂಕ್ರಾಮಿಕದ ನಂತರ ವಿಶ್ವದಾದ್ಯಂತ ಪ್ರಯಾಣ ನಿರ್ಬಂಧಗಳು ಸಡಿಲಗೊಂಡರು ಚೀನಾದ ಪ್ರವಾಸಿಗರ ಮೇಲಿನ ನಿರ್ಬಂಧ ಮಾತ್ರ ಮುಂದುವರೆಯಿತು. ಇದೀಗ 5 ವರ್ಷಗಳ ನಂತರ ಪ್ರವಾಸಿ ವೀಸಾ ನೀಡುವ ಪ್ರಕ್ರಿಯೆ ಮತ್ತೆ ಆರಂಭವಾಗಿದೆ. ಚೀನಾದ ಪ್ರಜೆಗಳು ಭಾರತದ ಪ್ರವಾಸಿ ವೀಸಾಕ್ಕೆ ಈಗ ಅರ್ಜಿ ಸಲ್ಲಿಸಬಹುದಾಗಿದೆ. ಚೀನಾದ ಪ್ರಜೆಯು ಭಾರತೀಯ ವೀಸಾ ಅಧಿಕೃತ ವೆಬ್ಸೈಟ್ನಲ್ಲಿ ಆನ್ಲೈನ್ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಬೇಕು. ಪೂರ್ಣಗೊಳಿಸಿದ ಅರ್ಜಿಯನ್ನ ಪ್ರಿಂಟ್ ತೆಗೆದುಕೊಳ್ಳಬೇಕು. ನಂತರ ವೀಸಾ ಅರ್ಜಿ ಕೇಂದ್ರಕ್ಕೆ ಖುದ್ದಾಗಿ ಭೇಟಿ ನೀಡಲು ಅಪಾಯಿಂಟ್ಮೆಂಟ್ ಪಡೆಯಬೇಕು. ಅಪಾಯಿಂಟ್ಮೆಂಟ್ ಇರೋ ದಿನದಂದು ಪಾಸ್ಪೋರ್ಟ್, ಪ್ರಿಂಟ್ ಮಾಡಿದ ಅರ್ಜಿ ಮತ್ತು ಇತರ ಅಗತ್ಯ ದಾಖಲೆಗಳೊಂದಿಗೆ ಬೀಜಿಂಗ್, ಶಾಂಘೈ ಅಥವಾ ಗುವಾಂಗ್ಜೌನಲ್ಲಿರುವ ಭಾರತೀಯ ವೀಸಾ ಅರ್ಜಿ ಕೇಂದ್ರಗಳಿಗೆ ಖುದ್ದು ಹಾಜರಾಗಿ ಮುಂದಿನ ಪ್ರಕ್ರಿಯೆಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಭಾರತದಿಂದ ಸದ್ಯಕ್ಕಿಲ್ಲ ಇ-ವೀಸಾ. ಬಲಗೊಳ್ಳುತ್ತಾ ಭಾರತ-ಚೀನಾ ಸಂಬಂಧ.
ಕೋವಿಡ್-19ಗೂ ಮುಂಚೆ ತೀರಾ ಸರಳವಾಗಿ ಈ ವೀಸಾ ವ್ಯವಸ್ಥೆಯನ್ನ ಚೀನಾದ ಪ್ರವಾಸಿಗರಿಗೆ ಕಲ್ಪಿಸಲಾಗಿತ್ತು. ಅದನ್ನು ಸದ್ಯಕ್ಕೆ ಶುರು ಮಾಡಿಲ್ಲ. ಆಗ $80 ಶುಲ್ಕಕ್ಕೆ 5 ವರ್ಷಗಳ ಮಲ್ಟಿಪಲ್ ಎಂಟ್ರಿ ಇ ವೀಸಾ, 1 ವರ್ಷದ ವೀಸಾಗೆ $40 ಮತ್ತು $25 ಶುಲ್ಕದೊಂದಿಗೆ 30 ದಿನಗಳ ಇ ವೀಸಾ ಲಭ್ಯವಿತ್ತು. ಆದರೆ ಸದ್ಯಕ್ಕೆ ಖುದ್ದಾಗಿ ಅರ್ಜಿ ಸಲ್ಲಿಸುವುದೇ ಏಕೈಕ ಮಾರ್ಗವಾಗಿದೆ. ಈ ವೀಸಾದ ಪುನರಾರಂಭದ ನಿರ್ಧಾರವು ಭಾರತ ಮತ್ತು ಚೀನಾ ನಡುವೆ ಸುಧಾರಿಸುತ್ತಿರುವ ಸಂಬಂಧದ ಸಂಕೇತವಾಗಿದೆ. ಇತ್ತೀಚೆಗೆ ಉಭಯ ದೇಶಗಳ ನಡುವೆ ಹಲವಾರು ಸುತ್ತಿನ ರಾಜತಾಂತ್ರಿಕ ಮಾತುಕತೆಗಳು ಕೂಡ ನಡೆದಿವೆ. ಇದರ ಫಲವಾಗಿ ಜನವರಿ 2025ರಿಂದ ನೇರ ವಿಮಾನಯಾನ ಸೇವೆಗಳನ್ನ ಪುನರಾರಂಭಿಸಲು ಮತ್ತು ಭಾರತೀಯ ಯಾತ್ರಿಕರಿಗೆ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ಪುನರಾರಂಭಿಸಲು ಉಭಯ ದೇಶಗಳು ಒಪ್ಪಿಕೊಂಡಿವೆ. ಚೀನಾದ ಅಧಿಕಾರಿಗಳು ಕೂಡ ಭಾರತದ ಈ ಕ್ರಮವನ್ನ ದ್ವಿಪಕ್ಷೀಯ ವಿನಿಮಯಕ್ಕೆ ಸಕಾರಾತ್ಮಕ ಹೆಜ್ಜೆ ಎಂದು ಸ್ವಾಗತಿಸಿದ್ದಾರೆ. ಈ ಬೆಳವಣಿಗೆಯು ಎರಡೂ ದೇಶಗಳ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಹೊಸ ಚೈತನ್ಯವನ್ನು ನೀಡುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ 5 ವರ್ಷಗಳ ನಂತರ ಚೀನಾದ ಪ್ರವಾಸಿಗರಿಗೆ ವೀಸಾ ಕೊಡ್ತಿರೋದು ಎರಡೂ ದೇಶಗಳ ನಡುವೆ ಜನರ ಸಂಪರ್ಕ ಹೆಚ್ಚಾಗುತ್ತೆ ಹಾಗೂ ಆರ್ಥಿಕ ವಿನಿಮಯವನ್ನು ಉತ್ತೇಜಿಸಲು ಸಹಕಾರಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಭಾರತ ಚೀನಾ ಸಂಬಂಧ ಮತ್ತಷ್ಟು ಬಲಗೊಳ್ಳುವುದೇ ಅನ್ನುವುದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟರ್ನ್ಯಾಷನಲ್ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook follow ಮಾಡ್ತಾ ಇರಿ. ಧನ್ಯವಾದ.